ನಾನು ಈ ಸಿನಿಮಾದಲ್ಲಿ ಮಂಟೋ ಅನ್ನೋ ಒಂದು ಪಾತ್ರ ಮಾಡಿದ್ದೀನಿ. ಅರವಿಂದ್ ಅವ್ರು ನನಗೆ ಕಾಲ್ ಮಾಡಿದಾಗ ಈ ಪಿಕ್ಚರ್ಗೆ ನನಗೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆದೆ. ಎಕ್ಸೈಟ್ ಆಗೋದಕ್ಕೆ ಕಾರಣ ಏನು ಅಂದರೆ, ಅವ್ರ ಕ್ಯಾರೆಕ್ಟರ್ ಹೆಸರು ಮಂಟೋ ಅಂದರು. ಸಾದತ್ ಹಸನ್ ಮಂಟೋ ನನ್ನ ಫೇವ್ರೇಟ್ ಕಥೆಗಾರ. ಸೊ ಅದೊಂದು ಕಾರಣ. ಇನ್ನೊಂದು, ನಾನು ಕಹಿ ಟ್ರೇಲರ್ ನೋಡಿದ್ದೆ. ಕಹಿ ಟ್ರೇಲರ್ ನೋಡಿದಾಗ ಒಂದಷ್ಟು ನೋಡಿದಾಗ ನಿಮ್ಗನ್ಸುತ್ತೆ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ. ಸೊ ಆ ಟ್ರೇಲರ್ ನೋಡಿದಾಗ, ಪಿಕ್ಚರ್ ನೋಡೋದಕ್ಕಿಂತ ಮುಂಚೆನೇ ನಂಗೆ ಅರವಿಂದ್ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತಿತ್ತು. ಸೊ ಈ ಎರಡೂ ಕಾರಣಗಳಿಗೆ ಅವಕಾಶ ಕೊಟ್ಟಿದ್ದಕ್ಕೆ thank you. ನಿಮಗೂ ಅಕ್ಷರ ಅವರೇ, ನನ್ನ ಕಾಲದ ಬೆಸ್ಟ್ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ ನಾನು, ಅರವಿಂದ್ ಮತ್ತು ಸಿರಿ ಅವರು. ತುಂಬ ಖುಷಿ ಆಯಿತು. ಯಾವುದೇ ಆರ್ಟ್ ಫಾರ್ಮಲ್ಲಿ ಕೆಲಸ ಮಾಡುವ ಆರ್ಟಿಸ್ಟು ಅಥವಾ ಆ್ಯಕ್ಟ್ರು ತುಂಬ ಪ್ರಾಸೆಸ್ಸಿಗೆ ಕಾಯ್ತಾ ಇರ್ತಾರೆ. ಅವರಿಗೆ ಇರ್ರೆಸ್ಪೆಕ್ಟಿವ್ ಆಫ್ ರಿಸಲ್ಟ್, ಹಂಗಂತ ಸಿನಿಮಾ ಗೆಲ್ಲಬೇಕು, ರಿಸಲ್ಟ್ ಬಿಟ್ಟು ಆ ಪ್ರಾಸೆಸ್ಗೋಸ್ಕರ ಆ ಪ್ರಾಸೆಸ್ನ ಎಂಜಾಯ್ ಮಾಡಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಆ ಥರದ ಒಂದು ಪ್ರಾಸೆಸ್ನ ನನಗೆ ಈ ಸಿನಿಮಾ ದಕ್ಕಿಸ್ಕೊಟ್ಟಿದೆ. ಅದಕ್ಕೆ thank you ಹೇಳ್ತೀನಿ ನಾನು ಅರವಿಂದ್ ಅವರಿಗೆ, ಆ್ಯಕ್ಟ್ರಸ್ಗೆ. ಇಲ್ಲಿ ಸುಮಾರು ಜನ ಇಲ್ಲ, ಶನಿಲ್ ಅಂತ ಒಬ್ಬರು ಒಳ್ಳೆ ಆ್ಯಕ್ಟರ್ ಇದ್ದಾರೆ ಇದರಲ್ಲಿ, ತುಂಬ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ ಅವರು. ಆಮೇಲೆ ಅರವಿಂದ್ ಅವರ ಕೊಲ್ಯಾಬ್ರೇಟಿವ್, ಅರವಿಂದ್ ಅವರ ಸೆಕೆಂಡ್ ವೈಫ್ ಇನೋಶ್ ಅವರು ಇಲ್ಲ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು. ಸೊ ನಕುಲ್ ಅವರ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿದೆ. ಈ ಥರದ ಸಿನಿಮಾ ಹೆಚ್ಚು ಜನರಿಗೆ ತಲುಪಬೇಕು ಅಂದರೆ ಮಾಧ್ಯಮದವರ ಅಗತ್ಯ ತುಂಬ ಇದೆ. ನಿಮ್ಮ ಸಪೋರ್ಟ್ ನಮಗಿರಲಿ. Thank you. ತುಂಬ ಮಾತಾಡಿದೆ ಅನಿಸುತ್ತೆ.